ಬಹುಶಃ ಒಂದ್ ಕಡೆ ಗೇಮ್ ಚೇಂಜರ್ ಅಂತಾನೂ ಅನ್ಸ್ಬೋದಾಗಿದೆ. ಹಳೆ ಮೈಸೂರು ಭಾಗದಲ್ಲೂ ಕೂಡ ಎಫೆಕ್ಟ್ ಆಗಿದೆ. ಅವ್ರು ಮಂಡ್ಯದಲ್ಲಿ ನಿಂತ್ಕೊಂಡಿರೋದ್ರಿಂದ ಯಾವ ರೀತಿ ಆ, ಗ್ರಾಮಾಂತರಕ್ಕೆ ಎಫೆಕ್ಟ್ ಆಯ್ತು, ಯಾವ ರೀತಿ ಮೈಸೂರಿಗೆ ಎಫೆಕ್ಟ್ ಆಯ್ತು, ಯಾವ ರೀತಿ ತುಮಕೂರು ಎಫೆಕ್ಟ್ ಆಯ್ತು, ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ನನ್ನ ಆ, ಪ್ರಕಾರ ಈ ರಿಸಲ್ಟ್ ಏನ್ ಬಂದಿದೆ, ಜೆ ಡಿ ಎಸ್ಗೆ ಇವಾಗ ಎನ್ ಡಿ ಎಗೆ ಬಾರ್ಗೈನಿಂಗ್ ಪವರ್ ಜಾಸ್ತಿ ಆಗುತ್ತೆ.
ಈ ಚುನಾವಣೆ
ಚುನಾವಣೆ ನನಗೆ ಎಪ್ಪತ್ನಾಲ್ಕು ವರ್ಷ ಅಂತ ಗೊತ್ತಾಗಲಿಲ್ಲ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡಿದೆ, ಜನರ ಹತ್ರ ಹೋದೆ. ಎಂ ಪಿ ಚುನಾವಣೆಯೂ ಕೂಡ ಹಿಂಗೆ ಮಾಡ್ಬೋದಾ ಅನ್ನೋದಕ್ಕೆ ನೀವೆಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದೀರಿ. ನಮ್ಮ ಪಕ್ಷದ ಜೆ ಡಿ ಎಸ್ ಮತ್ತು ಬಿಜೆಪಿಯ ಮುಖಂಡರು, ಕಾರ್ಯಕರ್ತರು ಅವರು ಪಟ್ಟಂತ ಶ್ರಮ ಇದೆಯಲ್ಲ, ಅದಕ್ಕಿಂತ ದೊಡ್ಡದು ನಂದೇನಿಲ್ಲ. ನನ್ನ ನಲವತ್ತೈದು ವರ್ಷದ ಅನುಭವವನ್ನು, ನಲವತ್ತೈದು ವರ್ಷದ ನನ್ನ ಹತ್ತಾರು ಚಿಂತನೆಗಳನ್ನು ಇಲ್ಲಿ ಸಮರ್ಪಣೆ ಮಾಡಿದ್ದೀನಿ. ಏನಾದರೂ ಒಂದು ಮಾಡೋಗಿ ಮಾಡಿ ಹೋಗ್ತೀನಿ ವಿನ ಹಂಗೆ ಬರೀ ಕೈಲಿ ಹೋಗೋದಿಲ್ಲ.
ಸರ್, ಈಗ ಗೆದ್ದು ಬಿಟ್ಟು ಬೆಂಗಳೂರಿಗೆ ಹೋಗಿ ಸೇರ್ಕೊಂಡ್ಬಿಡ್ತಾರೆ ಅಂತ ಹೇಳೋರಿಗೆ ಏನು ಉತ್ತರ ಕೊಡ್ಲಿಕ್ಕೆ ಬಯಸ್ತೀರಾ ಸರ್?
ಅವ್ರಿಗೆ ಇನ್ನು ಮುಂದಾರು ಒಳ್ಳೆ ಬುದ್ಧಿ ಕೊಡಲಿ. ಮುದ್ದಹನುಮೇಗೌಡರು ನನ್ನ ಸ್ನೇಹಿತರು, ಅವ್ರು ಜಡ್ಜ್ ಆದಾಗಿಂದ ನನ್ನ ಪರಿಚಯ. ಅವರು ಎಮ್ ಎಲ್ ಎ ಆಗಿದ್ದಾಗ ನಾನು ಮಂತ್ರಿ ಆಗಿದ್ದೆ. ಕುಣಿಗಲ್ಲಲ್ಲಿ ಅವ್ರು ಎಮ್ ಎಲ್ ಎ ಆಗಿದ್ರು, ನಾನು ಮಂತ್ರಿ ಆಗಿದ್ದೆ. ನಾಗರಾಜಯ್ಯನವರು ಶಾಸಕರಾಗಿದ್ರು ಹುಲಿಯೂರು ದುರ್ಗದಲ್ಲಿ. ಇವ್ರಿಗೆ ಒಂದು ಫೈರ್ ಸ್ಟೇಷನ್ ಕೊಡುವಾಗ ಇವ್ರನ್ನ ಹೊಗಳ್ಬಿಟ್ಟೆ. ನಾಗರಾಜಯ್ಯನವರು ಅವತ್ತು ಹೋಗಿ ದೇವೇಗೌಡರ ಹತ್ರ ಗದ್ದಲ ಮಾಡಿ ನನಗೆ ಯಾವ್ಯಾವ ರೀತಿ ಮುದ್ದಹನುಮೇಗೌಡರಿಗೂ ಕೂಡ ನಾನು ಆತ್ಮೀಯರ ಕಂಡಿದ್ದೀನಿ. ಅವ್ರು ಯಾವ ರೀತಿ ಕಟ್ಕೊಂಡಿದ್ದಾರೆ ಗೊತ್ತಿಲ್ಲ. ಅವ್ರು ಇಲ್ಲೇ ಇದ್ದಿದ್ರೆ ಅದು ಭಾವನೆನೇ ಬೇರೆ ಆಯ್ತಾಯ್ತು. ಎಲ್ಲ ವಿಧಿ ನಿಯಮ, ಭಗವಂತ ದಯೆ. ಆ ವಿಧಿ ಆಟದ ಮುಂದೆ ನಮ್ದೇನೂ ಇಲ್ಲ. ನಿಮ್ಗೆಲ್ಲರಿಗೂ ಅಭಿನಂದನೆಗಳು.
ಸರ್, ವಾರಣಾಸಿ ಮಾಡ್ತೀನಿ ಅಂತ ಹೇಳಿದ್ರ ತುಮಕೂರ್ನ.
ತುಂಬಾ
ಎರಡನೇ ವಾರಣಾಸಿ.
ಅಪ್ಪ, ನಾನು ಮಾತಾಡೋದಿಲ್ಲ ಇನ್ಮೇಲೆ. ಎರಡು ಗಂಟೆ ಹೋದಾಗೆಲ್ಲ ಹೇಳೋರು
ಆಯ್ತು.
ಸಮಾಧಾನ ಮಾಡೋದು ಅವಕಾಶ
ಮಾಧುಸ್ವಾಮಿ ಮಾಧುಸ್ವಾಮಿ ನೀವು ಕೆಲಸ ಮಾಡಿದ್ದಾರೆ
ಹೇಳ್ಬೇಡ, ದಯವಿಟ್ಟು ದಯವಿಟ್ಟು ಬೇಡ. ಮಾಧವ ಸ್ವಾಮಿ, ನಾನು ಆತನ ನನ್ನ ಪಕ್ಷಕ್ಕೆ ಕರ್ಕೊಂಡ ಎರಡ್ ಸಾವಿರದ ಹತ್ತಾರರಲ್ಲಿ ನಾನೇನು ಶ್ರಮ ಕೊಟ್ಟೆ, ನಾನು ಯಾವ ರೀತಿ ಶ್ರಮ ವಹಿಸಿದೆ, ಅವನಲ್ಲಿರ್ತಕ್ಕಂಥ ಕೆಲವಾರು ವಿಚಾರಗಳನ್ನು ರಾಜ್ಯಕ್ಕೆ ಸಮರ್ಪಣೆ ಮಾಡಬೇಕು ಅಂತ ಅದೃಷ್ಟ ಆಸೆ ಪಟ್ಟು ಬಂದೆ. ನನಗೆ ಅನಿರೀಕ್ಷಿತವಾಗಿ ನನ್ನ ಪಕ್ಷದವರು ಕೊಟ್ಟಂತ ಸೀಟ್ ಬಂದಾಗ ಹೋದಾಗ ಸುಮಾರು ಎರಡೂವರೆ ಗಂಟೆಗಳ ಕಾಲ ಅವ್ರ ಮನೇಲಿ ಕುಂತಾಗ ಅವ್ರ ನಡವಳಿಕೆ, ಅವರಲ್ಲಿರ್ತಕ್ಕಂಥ ತಾಸಾರ ಮನೋಭಾವನೆ, ದಯವಿಟ್ಟು ಅವರ ನೀಚ ಬುದ್ಧಿಯನ್ನು ಬಿಟ್ಟು ಇನ್ನೊಬ್ರು ಕೂಡ ಎಲ್ಲ ಒಂದ್ ಕಡೆ ಗೌರವಿಸ್ತಿದ್ದಾರೆ, ಇನ್ನೊಬ್ಬರಲ್ಲೂ ಕೂಡ ಅರ್ಹತೆ ಇದೆ, ಇನ್ನೊಬ್ರು ಕೂಡ ಆತ್ಮೀಯರು, ಅದಕ್ಕೆ ಬೆಲೆ ಕಟ್ಟಕ್ಕಾಗೋದಿಲ್ಲ. ಕೃತಜ್ಞತೆ ಯಾರಲ್ಲಿರ್ತದೋ ಅವರೆಲ್ಲರೂ ಕೂಡ ಮುಖ್ಯವಾಹಿನಿಗೆ ಹೋಗ್ತಾರೆ. ಆ ಮಟ್ಟಕ್ಕೆ ಮಾಧುಸ್ವಾಮಿಯವರು ಮತ್ತೆ ಯೋಚನೆ ಮಾಡಿಕೊಂಡ್ರೆ ಅವ್ರಿಗೆ ಗೌರವ, ನನಗೇನು.
ಸರ್, ನಿಮ್ ಗೆಲುವಿನಿಂದ ಜಿಲ್ಲೆಯ ಇಬ್ಬರು ಇಬ್ಬರು ಸಚಿವರ
ಶ್ರೀಮಠಕ್ಕೆ ಏನಾರು ಹೋಗ್ತೀರಾ ಸರ್?
ಅದು ಒಂದು ಸಂವಿಧಾನದ ಜೊತೆಯಲ್ಲಿ, ಗ್ಯಾರಂಟಿಗಳ ಜೊತೆಯಲ್ಲಿ ಏನೇನು ಆಗೋದಿಲ್ಲ ಈ ಪ್ರಪಂಚದಲ್ಲಿ ಅಂತ ಎಲ್ಲವನ್ನೂ ಕೂಡ ಕೊಟ್ಟು ಎಲ್ಲ ಒಂದ್ ಕಡೆ ಕರ್ನಾಟಕದಲ್ಲಿ ಹೆಂಗ್ ಹೊಡ್ಸ್ಕೊಂಡ್ರು ಹೊಡ್ಸ್ಕೊಳಕ್ಕಾದ್ರು ಅದು ಜನ, ಕರ್ನಾಟಕದ ಜನ ಅನ್ನೋದಕ್ಕಿಂತ ದೇಶದ ಜನ ಒಂದು ಭಾಗ ಸ್ವಲ್ಪ ಅವ್ರಿಗೆ ಮನಸ್ಸು ಮಾಡಿರ್ಬೋದು. ಮತ್ತೆ ಮೆಜಾರಿಟಿ ದೇಶಕ್ಕೆ ಬಿಜೆಪಿಯ ಸರ್ಕಾರದ ಕಾರ್ಯವೈಖರಿ, ನರೇಂದ್ರ ಮೋದಿಯವರ ಜನಪರ ಕಾರ್ಯಕ್ರಮಗಳು ಅವಶ್ಯಕತೆ ಇದೆ ಅನ್ನೋದನ್ನು ತೋರಿಸಿದ್ದಾರೆ. Thank you.
ಜಿಲ್ಲೆ ಜನ ರಾಜಕೀಯ ಪುನರ್ಜನ್ಮ ನೀಡಿದ್ದಾರೆ ನಿಮ್ಗೆ.
ನೋಡಪ್ಪ, ಒಂದ್ ನಿಮಿಷ ತಾಳು, ನನಗೆ ಪುನರ್ ಜನ್ಮ ಗೊತ್ತೇ ಇಲ್ಲ, ನಾನೊಬ್ಬ ರಾಜಕಾರಣಿ.
ಜಿಲ್ಲೆಗೆ ಏನ್ ಕೊಡುಗೆ ಕೊಡ್ತೀರಾ? ರಾಜಕೀಯ ಪುನರ್ಜನ್ಮ.
ಸ್ವಲ್ಪ ತಾಳಪ್ಪ ಇಲ್ಲಿ. ನಾನು ನಮ್ಮ ನಾಯಕರು ನನ್ನ ಕೆಲಸ ನೋಡಿ ನನಗೆ ಪುನರ್ಜನ್ಮ ಪಡ್ಕೋಬೇಕು ಅಂತ ನನಗೇನು ಹುಚ್ಚಿರ್ಲಿಲ್ಲ. ನನ್ನ ಕೆಲಸ ನೋಡಿ ತುಮಕೂರಿನ ಜನ, ತುಮಕೂರು ಲೋಕಸಭಾ ಕ್ಷೇತ್ರದ ಜನ ಶ್ರಮಜೀವಿಗಳ ಜೊತೆಯಲ್ಲಿ ಕೆಲಸ ಮಾಡೋರ್ನ, ಸಾಮಾನ್ಯ ಜನರ ಜೊತೆಯಲ್ಲಿ ಒಡನಾಟ ಬಯಸೋರ್ನ ಬಯಸ್ತಾರೆ ಅನ್ನೋದು ಅವ್ರ ಮನಸ್ಸಲ್ಲಿ ಇಟ್ಕೊಂಡು, ತುಮಕೂರಿಗೂ ನನಗೂ ಇದ್ದಂಥ ನಲವತ್ತು ವರ್ಷದ ಅವಿನಾಭಾವ ಸಂಬಂಧ ಮನಸ್ಸಲ್ಲಿ ಇಟ್ಕೊಂಡು ನಾನು ಕರೆಸಿದ್ರು. ಆ ಜನ ಯಾವ ರೀತಿ ನನಗೆ ಆಶೀರ್ವಾದ ಮಾಡಿದಾರೋ ಅವರ ನಿರೀಕ್ಷೆಗೆ ತಕ್ಕಂತೆ ನಾನು ಹೆಜ್ಜೆ ಹಾಕ್ತೀನಿ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಒಂದು ನಾಣ್ಯದ ಎರಡು ಮುಖಗಳಾಗಿ ಕೆಲಸ ಮಾಡೋದಕ್ಕೆ ನಾನು ಸೇತುವೆಯಾಗಿ ಇದ್ದು ಈ ಕೆಲಸವನ್ನು ಮಾಡ್ತೀನಿ. Thank you.
Sir, ಈಗ ಕುಮಾರಸ್ವಾಮಿ ಕುಮಾರಸ್ವಾಮಿ.
ಮಾಧುಸ್ವಾಮಿ ಮಾಧುಸ್ವಾಮಿ ಬಗ್ಗೆ.